ಹಿಂದೂಸ್ತಾನ ಗೊತ್ತೇನೋ, ಧರ್ಮ ಕಾಯೋ ಹಿಮಾಲಯ. ಯಾಕಪ್ಪ ಈ ಹಾಡು ಹೇಳ್ತಾ ಇದ್ನಿ ಅಂದ್ರೆ, ನಾವು ಧರ್ಮನ ಕಾಯ್ತೀವಿ, ಅಧರ್ಮವಾಗಿ ಬಂದ್ರೆ ಅವರಿಗೆ ಮುಕ್ ಮುಕ್ಳಾರೆ ಬೀಜನ ಬಾಯಿಗೆ ಬರ್ಸಿದೀವಿ. ಆಲ್ರೆಡಿ ಅವರಿಗೆ ಕೆಳಗಡೆ ಗಲ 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 ಅಂತ ಇರತ್ತೆ. ನಮ್ಮನ್ನ ಅವ್ನ ಯಾವನೋ ಹೋಗಿ ಮೋದಿಜಿಗೆ ಬೋಲೋ ಅಂದಂತೆ, ಈಗ ನಾವ್ ಹೇಳಿದೀವಿ ಗುರು, ಇಟ್ಕೋ ಬಗ್ನಿ ಗೂಟ ಅನ್ನಂಗೆ ಬಿಡ್ತಾವ್ರೆ. ಒಂದೊಂದ್ ಮಿಸೈಲ್ ಬಿಡ್ತಾ ಇದ್ದಂಗು ಅಲ್ಲೆಲ್ಲ ಗಲ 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 ಶೇಕ್ it Pushpavati start ಆಗಿದೆ ಅವರಿಗೆಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ರೆ? ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋ ಏನಂದ್ರೆ, ಇವತ್ತಿಂದ ಒನ್ ವೀಕ್ ಐಪಿಎಲ್ ಮ್ಯಾಚ್ ನ ಸ್ಟಾಪ್ ಮಾಡಿದ್ದಾರೆ. ಸೊ ಈ ವಿಡಿಯೋ ಬಗ್ಗೆ ಮಾತಾಡೋಣ ಅಂಡ್ ಆಪರೇಷನ್ ಸಿಂಧೂರ ಬಗ್ಗೆನೂ ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, let's go. ಗುರು, ನೆನ್ನೆ ಪಂಜಾಬ್ ವರ್ಸಸ್ ಡಿಸಿ ಮ್ಯಾಚ್ ಅಲ್ಲಿ 10 ಓವರ್ಸ್ ಮ್ಯಾಚ್ ಆಗುತ್ತೆ. ಮಳೆಯಿಂದ ಸ್ವಲ್ಪ ಲೇಟ್ ಆಗಿ ಸ್ಟಾರ್ಟ್ ಆಗುತ್ತೆ ಮ್ಯಾಚ್. 7:30ಗೆ ಸ್ಟಾರ್ಟ್ ಆಗ್ಬೇಕಾಗಿರೋ ಮ್ಯಾಚ್ 8:30ಗೆ ಸ್ಟಾರ್ಟ್ ಆಗುತ್ತೆ. ಓಕೆ, ನಾನು ಟ್ರೈನ್ ಅಲ್ಲಿ ಜರ್ನಿ ಮಾಡ್ತಾ ಇದ್ದೆ, ಮೈಸೂರು ಟು ಶಿವಮೊಗ್ಗ ಬರ್ತಾ ಇದ್ದೆ. ನಾನು ಏ ಮಳೆ ಬಂತಲ್ಲ ಗುರು ಅಂತ ಬೋರ್ ಆಗಿ ಚಾರ್ಜ್ ಹಾಕೊಂಡು ಕುತ್ಕೊಂಡಿದ್ದೆ. ಓಕೆ, ಮ್ಯಾಚ್ ಸ್ಟಾರ್ಟ್ ಆಯ್ತು, ಟಾಸ್ ಆಯ್ತು, 8:15 ಟಾಸ್ ಆಯ್ತು, 8:30ಗೆ ಮ್ಯಾಚ್ ಸ್ಟಾರ್ಟ್ ಆಯ್ತು. 10 ಓವರ್ಸ್ ನಡೆಯುತ್ತೆ ಗುರು. ಅವ್ರದ್ದು ಒಳ್ಳೆ ಟೋಟಲ್ ಬಂದಿರುತ್ತೆ, 122, ಒನ್ ವಿಕೆಟ್ಗೆ 122 ರನ್ಸ್ 10 ಓವರ್ಸ್ ಅಲ್ಲಿ. ನಾನು ಒಂಚೂರು ವಾಶ್ರೂಮಿಗೆ ಹೋಗಿ ಬರೋ ಅಷ್ಟರಲ್ಲಿ ಮ್ಯಾಚ್ ತಿರ್ಗಾ ಮುರ್ಗಾ ಆಗ್ಬಿಟ್ಟೈತೆ. ಆಲ್ರೆಡಿ ಕುತ್ಕೊಂಡು ಮಾತಾಡ್ತೀಯಾರ ಕ್ರಿಕೆಟ್ ಲೈವ್ ಅಲ್ಲಿ. ಏನ್ ಗುರು ಇದು, 20 ಓವರ್ಸ್ ಆಗ್ಬಿಡ್ತಾ? ನಾನ್ ಬಾತ್ರೂಮ್ ಹೋಗ್ಬಿಟ್ರೆ 20 ಓವರ್ಸ್ ಆಗ್ಬಿಡ್ತಾ? ನನಗೆ ಕನ್ಫ್ಯೂಷನ್. ಅದಕ್ಕೆ ನಾನೇ ಮೆಂಟ್ಲಾಗ್ಬಿಟ್ಟೆ. ಇರ್ಲಿ, ನೋಡಿದ್ರೆ ತಾಂತ್ರಿಕ ದೋಷ, ಫೆಡ್ಲೈಟ್ ಎಲ್ಲ ಆಫ್ ಮಾಡ್ಬಿಟ್ಟಾರೆ. ಅದ್ ಹಿಂಗಿರುತ್ತೆ ಪೊಸಿಷನ್ಸ್, ಅಷ್ಟು ಈಸಿ ಅಲ್ಲ ಗುರು ಹೇಳೋದು, ಅಲ್ಲಿದ್ದು ಅನ್ಭವಿಸೋದೆ ಅವಾಗ ಗೊತ್ತಾಗತ್ತೆ ಆ ಕಷ್ಟ ಏನು ಅಂತ. ಓಕೆ, ತಾಂತ್ರಿಕ ದೋಷದಿಂದ ಆಟ ಸ್ಥಗಿತ ಮಾಡಲಾಗಿದೆ, ಇಬ್ರಿಗೂ ಈಚ್ ಪಾಯಿಂಟ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ ನಿನ್ನೆ ಮ್ಯಾಚ್ ನ ಸ್ಟಾಪ್ ಮಾಡ್ತಾರೆ. ಅಂಡ್ ಇವತ್ತಿನ ಮ್ಯಾಚ್ ಇದು RCB versus LSG Lucknow ಅಲ್ಲಿ ನಡಿಬೇಕಿತ್ತು. ನನಗನ್ಸಿದ್ದು ಅವಾಗ್ಲೇ ಅನ್ಕೊಂಡೆ, ಮೋಸ್ಟ್ಲಿ ಏನೋ ಆಗಿದೆ ಗುರು ಅಂತ ಅಂದಾಗ ನಾನು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದೆ, "Today match stop, today match" ಅಂತ ಹಾಕಿದೆ. ಅವಾಗ ನ್ಯೂಸ್ ಅಲ್ಲಿ ಬರಕ್ ಶುರು ಆಯ್ತು, ಈ ತರ ಅಟ್ಯಾಕ್ ಆಗಿದೆ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದೆ, ಅದಕ್ಕೋಸ್ಕರ ಸ್ಮೂತ್ ಆಗಿ ಜನನ ಆಡಿಯನ್ಸ್ ನ ಕಳಿಸ್ಯಾರೆ. ಸುಮ್ನೆ ಹೇಳ್ಬಿಟ್ರೆ ಅಲ್ಲಿ ದಡ ಬಡ ದಡ ಬಡ ಅಂತ ಓಡ್ಬಿಡ್ತಾರೆ. ಹಿಂಗ್ ಅಟ್ಯಾಕ್ ಆಗಿದೆ ಅಂದ್ರೆ ಎಲ್ಲ ಕಾಲ್ ತುಳ್ಕಕ್ ಸಿಕ್ಕು ಸತ್ತೋಗ್ಬಿಡೋರ್ ಹಂಗೆ. ಅವ್ರು ಎಷ್ಟು ನೀಟಾಗಿ ಬುದ್ಧಿ ಉಪಯೋಗಿಸ್ಯಾರ ಅಂದ್ರೆ, ಒಂದ್ ಫೆಡ್ಲೈಟ್ ಆಫ್ ಆಗುತ್ತೆ, ತಾಂತ್ರಿಕ ದೋಷ, ಇನ್ನೊಂದ್ ಫೆಡ್ಲೈಟ್ ಆಫ್ ಆಗುತ್ತೆ, ತಾಂತ್ರಿಕ ದೋಷ, ಸೊ ರದ್ ಮಾಡಲಾಗಿದೆ ಅಂತ ಹೇಳಿ ನಿಧಾನ ಕಳಿಸ್ತಾರ ಗುರು. ಇರ್ಲಿ, ಆದ್ರೂ ಎಂತ ಮ್ಯಾಚ್ ಗುರು, ನೆನ್ನೆ ಮ್ಯಾಚ್ ಮಸ್ತಾಗಿತ್ತು.
ಅಂಡ್ ಇವತ್ತು ಮ್ಯಾಚ್ ಇದ್ದಿದ್ದು RCB versus Lucknow. ನನಗೆ ಅನಿಸ್ತು ಅವಾಗ್ಲೇ ಮ್ಯಾಚ್ ಮೋಸ್ಟ್ಲಿ ನಡೆಯಲ್ಲ ಅನ್ಕೊಂಡೆ, ಹಂಗೆ ಆಯ್ತು ಗುರು. BCCI ಅವರು ಒನ್ ವೀಕ್ ನ ಫಾರ್ವರ್ಡ್ ಮಾಡಿದ್ದಾರೆ ಮ್ಯಾಚಸ್ ನ. ಇನ್ನೇನು ಒನ್ ವೀಕ್ ಅಂದ್ರೆ ಅದೇ ನೆಕ್ಸ್ಟ್ ವೀಕ್ ಅಲ್ಲಿ ಮುಗ್ದೋಗ್ಬಿಡೋದು. 18th, 25th ಎಲ್ಲ ಕ್ಲೋಸ್, IPL close ಆಗೋದು. ಈಗ ಒಂದು 30th ತನಕ ಹೋಗ್ಬೋದು, ಇಲ್ಲ 30th ತನಕನೂ ಹೋಗ್ಬೋದು. ಇಲ್ಲಾಂದ್ರೆ ಮಳೆ ಬಂದ್ಬಿಡೋದು ಗುರು, ಮಳೆಗಾಲ ಸ್ಟಾರ್ಟ್ ಆದ್ರೆ ಕಷ್ಟ. ಸೊ ಇದು ಈ ರೀತಿ ಇದ್ವಾಗ ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ BCCI ಕಡೆಯಿಂದ. ದೇಶ ಫಸ್ಟ್, ಕ್ರಿಕೆಟ್ ನೆಕ್ಸ್ಟ್ ಅನ್ನೋ ರೇಂಜ್ ಅಲ್ಲಿ ನನಗೂ ಅದು ಡಿಸಿಷನ್ ಇಷ್ಟ ಆಯ್ತು ಗುರು. ಯಾಕಂದ್ರೆ ಅಲ್ಲಿ ಅವ್ರು ಈಸಿಯಾಗಿ ಟಾರ್ಗೆಟ್ ಮಾಡ್ಬೋದು. ಯಾಕಂದ್ರೆ ಅಲ್ಲಿ ಆಲ್ಮೋಸ್ಟ್ ಕ್ರೌಡ್ಸ್ ಇರ್ತಾರೆ, 30-40 thousand plus crowds ಇರ್ತಾರೆ. ಅಂಡ್ ನಮ್ಮ ದೇಶಕ್ಕೆ ಬಂದಿರೋ ಅತಿಥಿಗಳಾಗಿ ಫಾರಿನ್ ಪ್ಲೇಯರ್ಸ್ ಇರ್ತಾರೆ. ಅವ್ರ ಅತಿಥಿಗಳು, ಅವ್ರನ್ನ ನೀಟಾಗಿ ಅವ್ರನ್ನ ಅವ್ರ ಊರಿಗೆ ಕಳಿಸ್ಕೊಡೋದು ನಮ್ಮ ಜವಾಬ್ದಾರಿಲಿ ಇರುತ್ತೆ. ಇದರಿಂದಾಗಿ ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ. ಇವತ್ತಿನ ಮ್ಯಾಚ್ ನನಗೆ ನಡೆಯಲ್ಲ ಅಂತ ಅನ್ಕೊಂಡೆ, ಇವತ್ತೊಂದ್ ನಡೆಯಲ್ಲ ಅನ್ಕೊಂಡೆ, ನೋಡಿದ್ರೆ ಒಂದ್ ವಾರ ಯಾವ್ದು ಇಲ್ಲ ಅಂದ್ಬಿಟ್ರು. ಇರ್ಲಿ, ಕರೆಕ್ಟಾಗಿ ಡಿಸಿಷನ್ ಮಾಡ್ಯಾರೆ. ಯಾಕಂದ್ರೆ ದೇಶ ಫಸ್ಟ್, ಕ್ರಿಕೆಟ್ ನೆಕ್ಸ್ಟ್, ಕರೆಕ್ಟ್ ಆಗಿದೆ ಗುರು. ಯಾಕಂದ್ರೆ ನಮ್ಗೋಸ್ಕರ ಅಲ್ಲಿ ಯೋಧರು, ಸೈನಿಕರು ಪ್ರಾಣನು ಲೆಕ್ಕಿಸದೆ ನಮಗೋಸ್ಕರ ಬಾರ್ಡರ್ ನಿಂತು ಕಾಯ್ತಾ ಇರ್ತಾರೆ. ನಾವಿಲ್ಲಿ ಕ್ರಿಕೆಟ್ ನ ನೋಡ್ಕೊಂಡು ಮಜಾ ಮಾಡಕ್ ಆಗಲ್ಲ. ಅದು ಈ ಟೈಮಲ್ಲಿ, ಅಂದ್ರೆ ಈ ಟೈಮಲ್ಲಿ ಹೇಳ್ತಾ ಇದ್ದೀನಿ ಗುರು. ಯಾಕಂದ್ರೆ ಅಲ್ಲಿ ಯುದ್ಧ ಘೋಷಣೆ ಆಗಿದೆ, ಸ್ವಲ್ಪ ರಿಸ್ಕ್ ಇರತ್ತೆ, ನಮಗೂ ಗೊತ್ತಿರತ್ತೆ. ಯಾಕಂದ್ರೆ ನಾವು ಇಂಡಿಯನ್ಸು, ಅವರು ಇಂಡಿಯನ್ಸು. ಈ ಟೈಮಲ್ಲಿ ಇದೆಲ್ಲ ನಮ್ ಕರ್ತವ್ಯ, ನಾವೆಲ್ಲ ಒಟ್ಟಾಗಿರ್ಬೇಕು. ಒಳ್ಳೆ ಡಿಸಿಷನ್, ಯಾಕಂದ್ರೆ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿರ್ತಾರೆ ಫ್ರಾಂಚೈಸು. ಒಂದೊಳ್ಳೆ ಡಿಸಿಷನ್ ಮಾಡ್ಯಾರೆ, ಫ್ರಾಂಚೈಸ್ ಅವರು ಒಪ್ಕೊಂಡಿದ್ದಾರೆ, ಒನ್ ವೀಕ್ ಫಾರ್ವರ್ಡ್ ಮಾಡ್ಯಾರೆ ಆಟನ. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ವಾರ್ ನಡೀತಾ ಇದೆ. ಪಾಕಿಸ್ತಾನದವರಿಗೆ ಒಂದು ಹೇಳ್ಬೇಕು ಅನ್ಸ್ತಿದೆ, ಏನಂದ್ರೆ ಧರ್ಮ ಕಾಯೋರು ನಾವು, ತಿಕಾ ಮುಚ್ಕೊಂಡಿರ್ಬೇಕು, ಗೊತ್ತಾಯ್ತಾ? ಒಳ್ಳೆಯವ್ರನ್ನ ಒಳ್ಳೆತನದಿಂದ ಇರಕ್ ಬಿಡಿ. ಅವ್ರಿಗೊಂಚೂರು ನೀವು ಹಾನಿ ಮಾಡಿದ್ರೆ ಈ ತರ ತಿರ್ಗೇಟ್ಗಳು ಬೇಜಾನ್ ಬೀಳ್ತವೆ, ಹುಷಾರಾಗಿರಿ. ಇಷ್ಟ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ RCB, ಜೈ operation Sindoor. Tata, bye bye, take care. ಎಲ್ರಿಗೂ ಧನ್ಯವಾದಗಳು.